ದಲಿತರ ದುಡ್ಡನ್ನ ಸರ್ಕಾರ ಕಳ್ಳತನ ಮಾಡುತ್ತಿದೆ ಎಂದು ರಾಜಗೋಪಾಲ್ ಅವರು ಕಿಡಿಕಾರಿದ್ದಾರೆ. ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಸೋಮವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಪತ್ರಿಕಾಗೋಷ್ಠಿ ನಡೆಸಿದ ಭೀಮ್ ಆರ್ಮಿ ಸಂಘಟನೆ ರಾಜ್ಯಾಧ್ಯಕ್ಷ ರಾಜಗೋಪಾಲ್ ಅವರು ಮಾತನಾಡಿದ್ದು, ಸಿದ್ದರಾಮಯ್ಯ ಅವರು ಬಜೆಟ್ ಮಂಡನೆ ಮಾಡಿದ್ದು ಹಲವು ಬಜೆಟ್ಗಳನ್ನು ಮಂಡನೆ ಮಾಡಿದ್ದಾರೆ. ವಿಶೇಷ ಘಟಕ ಯೋಜನೆ ಮಾಡಿದ್ದಾಗಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಇನ್ನು ಇಪ್ಪತ್ನಾಲ್ಕು ಪಾಯಿಂಟ್ ಒಂದರಷ್ಟು ದಲಿತರಿಗೆ ಮೀಸಲಿಟ್ಟಿದ್ದಾಗಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಇನ್ನು ಹಲವು ಗ್ಯಾರಂಟಿಗಳನ್ನು ಸರ್ಕಾರ ಘೋಷಣೆ ಮಾಡಿದ್ದು ಖಾಲಿಯಾಗಿರುವ ಸರ್ಕಾರ ಗ್ಯಾರಂಟಿಗಳಿಗೆ ಹಣ ಕೊಡಲಾಗದೆ ದಲಿತರ ದುಡ್ಡನ್ನು ಸರ್ಕಾರ ಕಳ್ಳತನ ಮಾಡುತ್ತಿದೆ. ಇನ್ನು ಸರ್ಕಾರ ಇದಕ್ಕೆ ಗ್ಯಾರಂಟಿಗಳಲ್ಲೂ ಸಹ ದಲಿತರಿದ್ದಾರೆ, ಹಾಗಾಗಿ ಹಣ ಬಳಕೆ ಮಾಡುತ್ತಿದ್ದಾಗಿ ಹೇಳಿ ಹೇಳುತ್ತಿದೆ. ವಿಶೇಷ ಘಟಕ ಯೋಜನೆ ಯಾಕೆ ಎಂದು ಅವರು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಎಸ್ ಸಿ ಎಸ್ ಟಿ ಯೋಜನೆ ಇಲ್ಲ ಎಂದು ಈ ಒಂದು ರಾಜಗೋಪಾಲ್ ಅವರು ಕಿಡಿಕಾರಿದ್ದಾರೆ.
ಒಂಬೈನೂರ ಐವತ್ತೈದು ಕೋಟಿ ಮಂಡನೆ ಮಾಡಿದ್ದಾರೆ. ಲಾಸ್ಟು ಮೂವತ್ತೊಂಬತ್ತು ಸಾವಿರ ನೂರ ಇಪ್ಪತ್ತಾರು ಕೋಟಿ ಅನೌನ್ಸ್ ಮಾಡಿದರು. ಅದಕ್ಕಿಂತ ಮುಂಚೆ ಇಪ್ಪತ್ತೆಂಟು ಸಾವಿರ ಕೋಟಿ ಮಾಡಿದರು. ಸೊ ಆದರೆ ಸರ್ಕಾರ ದಲಿತರಿಗೆ ಇಲ್ಲಿ ಮಿಸ್ಗೈಡ್ ಮಾಡ್ತಾ ಇದೆ. ನಿಮಗೆ ಇಷ್ಟು ಫಂಡ್ ನಾನು ತೆಗೆದಿಟ್ಟಿದ್ದೀನಿ, ವಿಶೇಷ ಘಟಕ ಯೋಜನೆ ಮಾಡಿದ್ದೀನಿ. ಅದರಲ್ಲಿ ಮುಖ್ಯವಾಗಿ ಸಿದ್ದರಾಮಯ್ಯ ಅವರು ಏನು ಹೇಳ್ತಾರೆ ಅಂತಂದ್ರೆ, ವಿಶೇಷ ಘಟಕ ಯೋಜನೆ ಜಾರಿಗೆ ತಗೊಂಡು ಬಂದಿದ್ದೀವಿ, ನೀವು ಬೇರೆ ಸರ್ಕಾರಗಳು ಬೇರೆ ರಾಜ್ಯಗಳಲ್ಲಿ ಯಾರೂ ತಗೊಂಡು ಬಂದಿಲ್ಲ, ಅದನ್ನು ನಾನು ತಗೊಂಡು ಬಂದಿದ್ದೀನಿ, ದಲಿತರಿಗಾಗಿ ನಾನು ತಗೊಂಡು ಬಂದಿದ್ದೀನಿ, ನೀವೆಲ್ಲೂ ಮಾಡಿಲ್ಲ. ಆದರೆ ಇವರು ತೋರಿಸ್ತಾ ಇದ್ದಾರೆ ಜನಗಳಿಗೆ ಟೋಟಲ್ ಬಜೆಟಲ್ಲಿ ಇಪ್ಪತ್ನಾಲ್ಕು ಪಾಯಿಂಟ್ ಒನ್ ಪರ್ಸೆಂಟು ದಲಿತರಿಗಾಗಿ ವಿಶೇಷ ಬಜೆಟನ್ನು ಸಪ್ರೇಟಾಗಿ ಇಟ್ಟಿದ್ದೀನಿ ನಾನು ಅಂತ ಹೇಳ್ತಾ ಇದ್ದಾರೆ. ಆದರೆ ಮಾಡ್ತಾ ಇರತಕ್ಕಂಥ ಮೋಸ ಏನಪ್ಪಾ ಅಂತ ಹೇಳಿದ್ರೆ, ಇವರ ಗ್ಯಾರಂಟಿಗಳು ಸರ್ಕಾರ ಬರಬೇಕಾದಾಗ ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿದ್ರು, ಐದು ಗ್ಯಾರಂಟಿಗಳು. ಈ ಐದು ಗ್ಯಾರಂಟಿಗಳಿಗೆ ಇವತ್ತು ದುಡ್ಡಿಲ್ಲದೆ ಸರ್ಕಾರ ಇವತ್ತು ಖಾಲಿ ಬೊಕ್ಕಸೆಯಿಂದ ಒದ್ದಾಡ್ತಾ ಇದ್ದಾರೆ. ಗ್ಯಾರಂಟಿಗಳಿಗೆ ಹಣಗಳ ಕೊಡಕ್ಕಾಗ್ತಾ ಇಲ್ಲ. ಅದರಿಂದ ದಲಿತರ ದುಡ್ಡನ್ನ ಕಳ್ತನ ಮಾಡ್ತಾ ಇದ್ದಾರೆ ಇವರು. ದಲಿತರ ದುಡ್ಡುಗಳನ್ನು ಕಳ್ತನ ಮಾಡ್ತಾ ಇದ್ದಾರೆ. ನೋಡಿ, ಇಪ್ಪತ್ತ್ ಮೂರರಲ್ಲಿ ಹನ್ನೊಂದು ಸಾವಿರ ನೂರ ನಲವತ್ನಾಲ್ಕು ಕೋಟಿ ನಮ್ಮ S C S P T S P ಇಂದ ಬಳಕೆ ಮಾಡಿಕೊಂಡಿದ್ದಾರೆ. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹದಿನಾಲ್ಕು ಸಾವಿರ ಇನ್ನೂರ ಎಂಬತ್ತೆರಡು ಕೋಟಿ ಬಳಕೆ ಮಾಡಿಕೊಂಡಿದ್ದಾರೆ. ಈಗ ಮೊನ್ನೆ ಬಜೆಟ್ ಅಲ್ಲಿ ಹದಿಮೂರು ಸಾವಿರ ಕೋಟಿ, ಹದಿಮೂರು ಸಾವಿರ ನಾನೂರ ಮೂವತ್ತ್ ಮೂರು ಕೋಟಿ ಬಳಕೆ ಮಾಡ್ಕೋತೀವಿ ಅಂತ ಹೇಳಿದ್ದಾರೆ.
ಕೇಳಿದ್ರೆ ಏನ್ ಹೇಳ್ತಾರೆ? ನೀವು ದಲಿತರನ್ನ, ದಲಿತರ ಹಣವನ್ನ ನೀವು ಯಾಕೆ ಬಳಕೆ ಮಾಡ್ಕೊಂತ ಇದ್ದೀರಿ ಗ್ಯಾರಂಟಿ ಅಂದ್ರೆ? ಗ್ಯಾರಂಟಿಗಳಲ್ಲೂ ದಲಿತರಿದ್ದಾರೆ. ಯಾಕೆ ವಿದ್ಯುತ್ ಶಕ್ತಿ ದಲಿತರು ಯೂಸ್ ಮಾಡ್ತಾ ಇಲ್ವಾ? ಯಾಕೆ ಮಹಿಳೆಯರು ಶಕ್ತಿ ಯೋಜನೆಯನ್ನು ಯೂಸ್ ಮಾಡ್ತಾ ಇಲ್ವಾ? ಯಾಕೆ ಮಹಿಳೆಯರು ಅನ್ನ ಭಾಗ್ಯ ತಗೋತಾ ಇಲ್ವಾ? ಹೌದು ಸ್ವಾಮಿ, ನೀವು ನಿಮ್ಮ ಗ್ಯಾರಂಟಿಗಳು ಎಲ್ಲರ ಜೊತೆ ನಮ್ಮನ್ನು ಕೊಡೋದಾಗಿದ್ರೆ, ಒಬ್ಬ ಮೇಲ್ವರ್ಗದವನಿಗೂ ಕೊಡೋ, ಮೇಲ್ವರ್ಗದವನಿಗೂ ನಮಗೂ ಈಕ್ವಲ್ ಆಗಿ ಕೊಡೋದಾದ್ರೆ ವಿಶೇಷ ಘಟಕ ಯೋಜನೆ ಯಾಕೆ ಜಾರಿಗೆ ತಗೊಂಡು ಬಂದ್ರಿ ನೀವು? ಏನು ಉದ್ದೇಶ ನಿಮ್ದು? ಕರ್ನಾಟಕ ರಾಜ್ಯದಲ್ಲಿ S C S P T S P ಯೋಜನೆ ಜಾರಿಗೇನೆ ಇಲ್ಲ. ಬರೀ ಗ್ಯಾರಂಟಿ ಯೋಜನೆಗಳು ನಡೀತಾ ಇದ್ದಾವೆ.